ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿ ತೋಟಗಳ ಮೇಲೆ ಹವಾಮಾನ ಬದಲಾವಣೆಯ ಪರಿಣಾಮ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಸಸ್ಯ ಶರೀರ ಕ್ರಿಯಾಶಾಸ್ತ್ರ ವಿಭಾಗದ ವಿಜ್ಞಾನಿಗಳಾದ ಡಾಕ್ಟರ್ ಸೋಮಶೇಖರ ಗೌಡ ಪಾಟೀಲ್ ಅವರು. ಡಾಕ್ಟರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇತ್ತೀಚಿನ ದಿವಸಗಳಲ್ಲಿ ಡಾಕ್ಟ್ರೆ, ಸಾಕಷ್ಟು ಹವಾಮಾನ ಬದಲಾವಣೆಯ ಬಗ್ಗೆ ನಾವು ಮಾತನಾಡ್ತಾ ಇದ್ದೇವೆ ಮತ್ತೆ ಅನುಭವಿಸ್ತಾ ಇದ್ದೇವೆ. ಇದು ಈ ಕಾಫಿ ತೋಟಗಳ ಮೇಲೆ, ಕಾಫಿ ಬೆಳೆಯ ಮೇಲೆ ಏನೆಲ್ಲ ಪರಿಣಾಮಗಳನ್ನ ಉಂಟು ಮಾಡ್ತಾ ಇದೆ ಅಂತೀರಿ?
ನಮ್ಮ ಭಾರತ ದೇಶದಲ್ಲಿ ಸುಮಾರು ತರದಂತ ಹವಾಮಾನ ಬದಲಾವಣೆ ಆಗ್ತಾ ಇದೆ. ಮೇನ್ಲಿ ಅಂತಂದ್ರೆ ಟೆಂಪರೇಚರ್ ಇನ್ಕ್ರೀಸ್ ಆಗ್ತಾ ಇದೆ, ಮಳೆ ಪ್ರಮಾಣನೂ ಕೂಡ ಜಾಸ್ತಿ ಆಗ್ತಾ ಇದೆ. ನಮ್ಮ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯಲ್ಲಿ ಇರುವ ವೆದರ್ ಡೇಟಾ ಇದೆನಾ, ಅದನ್ನು ಕೂಡ ನಾವು ಅನಲೈಸಿಸ್ ಮಾಡಿದ್ವಿ. 1925ರಿಂದ ಇಲ್ಲಿವರೆಗೂ ಕೂಡ ನಮ್ಮ ಸ್ಟೇಷನ್ ಅಲ್ಲಿ ವೆದರ್ ಡೇಟಾ ಇತ್ತು. ಅದನ್ನ ನಾವು ಅನಲೈಸಿಸ್ ಮಾಡಿದಾಗ ನಮಗೆ ಕಂಡು ಬಂದಂತ ವಿಷಯ ಏನಂತಂದ್ರೆ, ಪ್ರತಿ 10 ವರ್ಷಕ್ಕೂ ಮಳೆ ಪ್ರಮಾಣ ಜಾಸ್ತಿ ಆಗ್ತಾನೆ ಬರ್ತಾ ಇದೆ. ಈಗ ಮಳೆ ಪ್ರಮಾಣ ಆದ್ಮೇಲೆ ನೆಕ್ಸ್ಟ್ ಬರೋದು ತಾಪಮಾನ ಎಷ್ಟು ಆಗ್ತಿದೆ. ಸೊ ನಾವು ಇಲ್ಲಿ ಅನಲೈಸಿಸ್ ಮಾಡಿದಾಗ ನಮ್ಗೆ ಕಂಡು ಬಂದಂತ ಇದು ಅಂತಂದ್ರೆ, ಪ್ರತಿ 10 ವರ್ಷಕ್ಕೂ ಕೂಡ 1 ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ರೈಸ್ ಆಗ್ತಾ ಇದೆ. ಈಗೇನಾಗತ್ತಂದ್ರೆ ಉಷ್ಣಾಂಶ ಜಾಸ್ತಿ ಆಯ್ತಂದ್ರೆ ನಿಮಗೆ ಮಳೆ ಡಿಸೆಂಬರ್ ವರೆಗೂ ಬಂದರೂ ಕೂಡ ಸಮ್ಮರ್ ಟೈಮ್ಸ್ ಅಲ್ಲಿ ಟೆಂಪರೇಚರ್ ರೈಸ್ ಆಯ್ತಂದ್ರೆ ಸಾಯಿಲ್ ಅಲ್ಲಿ ಇರುವಂತ ಮಾಯ್ಶ್ಚರ್ ಕೂಡ ಎಲ್ಲ ಎವಾಪರೇಟ್ ಆಗುತ್ತೆ. ಸೊ ಇಂಥ ವಿಷಯವನ್ನ ನಾವು ಅನಲೈಸಿಸ್ ಮುಖಾಂತರ ನಾವು ನೋಡಿದ್ವಿ. ಅದು ಕೂಡ ನಾವು ಏನ್ ಹೇಳ್ತೀವಿ ಅಂದ್ರೆ, maximum temperature 1 degree Celsius increase ಆದ್ರೆ minimum temperature 0.9 degree Celsius increase ಆಗ್ತಾ ಇದೆ. ಈ ಮಿನಿಮಮ್ ಟೆಂಪರೇಚರ್ ಕಾಫಿ ಪ್ಲಾಂಟ್ಗೆ ಅತಿ ಮುಖ್ಯ. ಯಾಕಂತಂದ್ರೆ 0.1 ಡಿಗ್ರಿ ಸೆಲ್ಸಿಯಸ್ ಇನ್ಕ್ರೀಸ್ ಆದ್ರೂ ಕೂಡ ಅದರಲ್ಲಿರುವ ಟೊಮೆಟೊ ಏನ್ ಹೇಳ್ತೀವಿ ಅದು ಬಸ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಅದು ಏನಾದ್ರೂ ಬಸ್ಟ್ ಆಯ್ತಂದ್ರೆ ಪ್ಲಾಂಟ್ ಅಲ್ಲಿ ದ್ಯುತಿ ಸಂಶ್ಲೇಷಣ ಕ್ರಿಯೆ ಕೂಡ ಕಡಿಮೆ ಆಗುತ್ತೆ. ಈ ದ್ಯುತಿ ಸಂಶ್ಲೇಷಣ ಕ್ರಿಯೆ ಕಡಿಮೆ ಆಯ್ತಂದ್ರೆ ನಿಮ್ ಪ್ರೊಡಕ್ಷನ್ ಕೂಡ ಕಡಿಮೆ ಆಗ್ತಾ ಬರ್ತಾ ಇದೆ. ಆಮೇಲೆ ನಮ್ಮ ಸಸ್ಯಶರೀರ ಕ್ರಿಯಾಶಾಸ್ತ್ರ ವಿಭಾಗದಲ್ಲಿ ಲ್ಯಾಬ್ರೋಟರಿ ಸ್ಟಡೀಸ್ ಕೂಡ ನಾವು ಮಾಡಿದ್ವಿ. ಹೇಗೆ ಅಂತಂದ್ರೆ ಟೆಂಪರೇಚರ್ ರೈಸ್ ಆದ್ರೆ ಎಷ್ಟು ಪರ್ಸೆಂಟೇಜ್ ಫೋಟೋಸಿಂಥೆಸಿಸ್ ಕಡಿಮೆ ಆಗ್ತಾ ಇದೆ ಅಂತಂದು ನಮ್ಗೆ ಕಂಡು ಬಂದಂತ ವಿಷಯ ಏನಂತಂದ್ರೆ, ಪ್ರತಿ 1 ಡಿಗ್ರಿ ಸೆಲ್ಸಿಯಸ್ ಇನ್ಕ್ರೀಸ್ ಆದ್ರೆ ದ್ವಿತೀಯ ಸಂಶ್ಲೇಷಣೆ 10% ಕಡಿಮೆ ಆಗ್ತಾ ಬರ್ತಾ ಇದೆ. ಯಾಕಂದ್ರೆ 10% ರಿಡಕ್ಷನ್ ಆದ್ರೆ ಅದನ್ನ ಈಲ್ಡ್ ಮೇಲೆ ನಾವು ಕೊರಿಲೇಟ್ ಮಾಡ್ಕೊಂತ ಹೋಗ್ಬೋದು. ಅದೇ ತರನಾಗಿ ಈಗ ಸಮ್ಮರ್ ಟೈಮ್ಸ್ ಅಲ್ಲಿ ನೀವು ನೋಡಿರ್ಬೇಕು ಅಂದ್ರೆ ಟೆಂಪರೇಚರ್ ರೈಸ್ ಆದ್ರೆ ಸಾಯಿಲ್ ಅಲ್ಲಿ ಮಾಯ್ಶ್ಚರ್ ಇಲ್ಲ ಅಂತಂದ್ರೆ ಹೂವಿನ ವಿಕಾರತೆಗಳು ಅಂತ. ಹೂವಿನ ವಿಕಾರತೆಗಳಂದ್ರೆ ನಾವು ಪಿಂಕಿಂಗ್ ಕೂಡ ನೋಡ್ತೀವಿ ರೋಬಸ್ಟದಲ್ಲಿ. ಆಮೇಲೆ ಏನಂತಂದ್ರೆ ಸ್ನೇಕ್ ಮೌತ್ ಫ್ಲವರ್ಸ್ ಅಂತ ಕರಿತೀವಿ. ಅದು ಫ್ಲವರ್ಸ್ ಏನಂತಂದ್ರೆ ಪಿಸ್ಟಿಲ್ಸ್ ಆಮೇಲೆ ಸ್ಟೆಮೆನ್ಸ್ ಏನ್ ಬಂದು ಹೊರಗಡೆ ಬಂದ್ಬಿಡ್ತದೆ. ಸೊ ಸಾಯಿಲ್ ಮಾಯ್ಶ್ಚರ್ ಇಲ್ಲ ಅಂತಂದ್ರೆ ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಗೆ ಪಾಲಿನೇಷನ್ಸ್ ಆಗಲ್ಲ, ಫರ್ಟಿಲೈಸೇಷನ್. ಇದು ರೋಬಸ್ಟ ಕಾಫಿಗಳಲ್ಲಿ.
ಇನ್ನು ಅರೇಬಿಕಾ ನೋಡಿದ್ರೆ ನಿಮಗೆ ಸ್ಟಾರ್ ಫ್ಲವರ್ಸ್ ಅಂತ ಬರ್ತಾ ಇದೆ. ಆಮೇಲೆ ನಿಮಗೆ ಪ್ಯಾಡಿಂಗ್ ಟೈಪ್, ಯಾಕಂದ್ರೆ ಮಾಯ್ಶ್ಚರ್ ಕಡಿಮೆ ಇತ್ತಂದ್ರೆ ಫ್ಲವರ್ಸ್ ಏನಾದ್ರು ಮೂವ್ ಆಗಿದ್ರೆ, ಸಾಯಿಲ್ ಮಾಯ್ಶ್ಚರ್ ಇಲ್ಲ ಅಂತಂದ್ರೆ ಅದು ಪ್ಯಾಡಿಂಗ್ ಟೈಪ್. ಪ್ಯಾಡಿಂಗ್ ಅಂತಂದ್ರೆ similar like paddy grains. So ಅದು ಏನಾಗುತ್ತೆ ಲಾಸ್ಟ್ ನಿಮಗೆ ಈಲ್ಡ್ ಮೇಲೇನು ಕೂಡ ಇಂಪ್ಯಾಕ್ಟ್ ಆಗ್ತಿದೆ. ಅದಾದ್ಮೇಲೆ ಮಳೆಗಾಲದಲ್ಲಿ ಏನಾಗ್ತಿದೆ ಅಂದ್ರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ಸ್ ನಾವು ಅನಲೈಸಿಸ್ ಮಾಡಿದ್ದು ಒಂದು, ನೀವು ರೈನ್ಫಾಲ್ ಇನ್ಕ್ರೀಸ್ ಆಗಿದೆ ಅಂತ ನಾನು ಹೇಳಿದೆ. ಸೊ ಏನಾಗ್ತಿದೆ, ರೈನ್ಫಾಲ್ ಅಲ್ಲಿ ಬರೋ ಪ್ರಮಾಣ ಕೂಡ ಜಾಸ್ತಿ ಆಗ್ತಿದೆ. ಸೊ ಅದು ಏನಾಗ್ತಿದೆ ಅಂದ್ರೆ ಬೀನ್ಸ್ ಸ್ವಲ್ಪ ದೊಡ್ಡದಾಗಿರುತ್ತೆ. ಆ ಟೈಮಲ್ಲಿ ನಿಮ್ಗೆ ಮಣ್ಣಿನಲ್ಲಿ ತೇವಾಂಶ ಜಾಸ್ತಿ ಆಗುತ್ತೆ. ತೇವಾಂಶ ಜಾಸ್ತಿ ಆಗೋದ್ರಿಂದ ಏನಾಗುತ್ತೆ ಅಂದ್ರೆ ಬೆರಿ ಡ್ರಾಪ್ ಕೂಡ ನಾವು ನೋಡ್ತಾ ಇದ್ದೀವಿ.
ಕಾಫಿ ತೋಟಗಳ ಮೇಲೆ ಈ ಹವಾಮಾನ ಬದಲಾವಣೆಯ ಪರಿಣಾಮದ ಬಗ್ಗೆ ಇದುವರೆಗೆ ಮಾಹಿತಿಯನ್ನ ಮಾಡಿಕೊಟ್ಟವರು ಡಾಕ್ಟರ್ ಸೋಮಶೇಖರ ಗೌಡ ಅವರು. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.